ರಾಮದುರ್ಗ ತಾಲೂಕಿನ ಹಲಗತ್ತಿ ಗ್ರಾಮದ ಕಲಾವಿದ ರಾಮಣ್ಣ ಬರಮಸಾಲಿ ಇವರು ಗ್ರಾಮೀಣ ಕಲಾವಿದರಾಗಿದ್ದು ಹಲವಾರು ಸಾಮಾಜಿಕ ಹಾಗೂ ಪೌರಾಣಿಕ ಮತ್ತು ಸಿನಿಮಾ ಕ್ಷೇತ್ರಗಳಲ್ಲಿ ನಟನೆ ಮಾಡುವ ಮೂಲಕ ಜನರ ಮನಸ್ಸನ್ನು ಗೆದ್ದಿದ್ದಾರೆ. ಈ ಕಲಾವಿದನಿಗೆ ಬೇಕಾಗಿದೆ ಇನ್ನಷ್ಟು ಅವಕಾಶಗಳು ಹಾಗೂ ಉತ್ತಮ ವೇದಿಕೆಗಳು. ಆಧುನಿಕ ತಾಂತ್ರಿಕತೆಯ ಭರಾಟೆಯಲ್ಲಿ ನಶಿಸಿ ಹೋಗುತ್ತಿರುವ ರಂಗ ಕಲಾವಿದರ ಬದುಕಿಗೆ ಸರ್ಕಾರಗಳು ಸಹಾಯ ಸೌಲಭ್ಯ ನೀಡಬೇಕು. ಅಂದರೆ ಮಾತ್ರ ಕಲೆಗೆ ಬೆಲೆ ನೀಡಲಾಗುತ್ತದೆ ಎಂದು ಈ ಕಲಾವಿದನ ಹಂಬಲ. ಪ್ರತಿನಿತ್ಯ ಬೆಳಗಿನ ಜಾವ ವಾಯು ವಿಹಾರ ಮಾಡುತ್ತಿರುವ ಜನರಿಗೆ ಪೌರಾಣಿಕ ನಾಟಕದ ಕೆಲ ಸನ್ನಿವೇಶಗಳನ್ನು ಪ್ರದರ್ಶಿಸುವ ಮೂಲಕ ಜನರ ಮನಸ್ಸಿಗೆ ಮದ ನೀಡುತ್ತಿದ್ದಾರೆ. ಇವರ ಸ್ಪಷ್ಟ ಕನ್ನಡ ಉಚ್ಚಾರ ಹಾಗೂ ಕಲಾವಿದನ ನಟನೆಗೆ ಜನರ ಭೇಷ್ ಎಂದು ಪ್ರಶಂಸಿಸುತ್ತಿದ್ದಾರೆ. ಗ್ರಾಮೀಣ ಕಲೆಗೆ ಬೇಕಾಗಿದೆ ಸೂಕ್ತ ವೇದಿಕೆ ಮತ್ತು ಅವಕಾಶಗಳು. ಇನ್ನಾದರೂ ಸಂಬಂಧಪಟ್ಟ ಇಲಾಖೆಯವರು ಈ ಒಂದು ನಮ್ಮ ಜನಪದ ರಂಗ ಹಾಗೂ ರಂಗಭೂಮಿಯನ್ನು ಎತ್ತಿ ಉಳಿಸಿ ಬೆಳೆಸುವ ಕೆಲಸವನ್ನು ಮಾಡಬೇಕೆಂದು ಆ ಕಲಾವಿದನ ಒಂದು ಬಯಕೆಯಾಗಿದೆ.
ಆ ನಿನ್ನ ದೇವರು, ಆ ದೇವನಿದ್ದ ದೇದೀಪ್ಯಮಾನವಾದ ದ್ವಾಪರ ಯುಗದಲ್ಲಿ. ಇದು ಕಾಮುಕ ಪ್ರೇಮಿಗಳಿಂದ ಕೂಡಿದ ಕಲಿಯುಗ. ಎಲ್ಲಿದ್ದಾನೆ ಆ ನಿನ್ನ ದೇವರು? ಆ ದೇವನಿದ್ದ ದೇದೀಪ್ಯಮಾನವಾದ ದ್ವಾಪರ ಯುಗದಲ್ಲಿ. ಇದು ಕಾಮುಕ ಪ್ರೇಮಿಗಳಿಂದ ಕೂಡಿದ ಕಲಿಯುಗ. ಅದಕ್ಕಾಗಿ ನಿನ್ನಂತ ಬಣ್ಣದ ಹೆಣ್ಣುಗಳನ್ನು ಕಣ್ಣಾರೆ ನೋಡಬಾರದೆಂದು ಕಲ್ಲಾಗಿ ಕುಳಿತಿದ್ದಾನೆ ಆ ಗುಡಿಯಲ್ಲಿ. ಉದ್ದಂಡ ಶಬ್ದದಿಂದ ಉದ್ಗರಿಸಿದರೆ ಉದುರಿ ಬೀಳುವುದು ಗರ್ಭನಾರಿಯ ಗರ್ಭಪಿಂಡ. ಹೆಣ್ಣೆ, ದಶಕಂಠನ ದರ್ಪದಂತೆ ದಹಿಸುತ್ತಿರುವ ಈ ರಂಗೇಗೌಡನ ಕಾದಾಗ್ನಿಯ ಜ್ವಾಲೆಯಲ್ಲಿ ಬಿದ್ದು ದಗ್ಧವಾಗಬೇಡ. ನನ್ನ ಮಾತಿನಂತೆ ನಡೆದು ಗಳಿಸಿಕೊ ಅಪಾರ ಧನ ಸಂಗ್ರಹ. ದ್ರೌಪದಿ ಬಿರುನುಡಿಗಳ ಬಿರುಗಾಳಿಯಿಂದ ಭೀಮಾತ್ಮವು ತಡಪಡಿಸುತ್ತಿರುವುದು. ಕೃಷ್ಣ ಸಂಧಾನದ ಶುಷ್ಕವಾದ ಛತ್ರವನ್ನು ಚಿತ್ರಿಸುವ ಕರವಿದಲ್ಲ. ಅಣ್ಣನ ಆಜ್ಞಾಭಂಗದ ದೋಷವು ತಾಕಿದರು ತಾಕಲಿ ದೇವಿ. ಆ ದುಶ್ಯಾಸನನ ರಕ್ತವನ್ನು ಒಡೆದು ಕರುಳಗಳ ಮಾಲೆಯನ್ನು ನಿನ್ನ ಕೊರಳಲ್ಲಿ ಹಾಕಿ ಪೊಟೆಯುತ್ತಿರುವ ರಕ್ತದಲ್ಲಿ ಕುರುಕುಲದ ಕಾಲ ಹಸ್ತವನ್ನು ತೊಳೆದು ನಿನ್ನ ವೇದಿ ಬಂಧನ ಮಾಡದಿದ್ದರೆ ನಾನು ಪಾಂಡು ತೇಜ ಸಂಭೂತನಲ್ಲ. ಕ್ಷಮೆ ಕಾಗದೆಯನ್ನು.